ನಮಸ್ತೆ ಸ್ನೇಹಿತರೆ, ಈ ಮಂತ್ರವನ್ನು 21 ಬಾರಿ ಪಠನೆ ಮಾಡಿ ಸ್ವಂತ ಮನೆ ಮತ್ತು ಸ್ವಂತ ಸೈಟು ತೆಗೆದುಕೊಳ್ಳಲು ಅನುಕೂಲ ಆಗುತ್ತದೆ. ಜೀವನದಲ್ಲಿ ಯಾರಿಗೆ ತಾನೇ ಸ್ವಂತ ಮನೆ ಸೈಟು ತೆಗೆದುಕೊಳ್ಳಬೇಕು ಎಂಬ ಆಸೆ ಇರುವುದಿಲ್ಲ ಹೇಳಿ ಅಲ್ಲವೇ? ಅದಕ್ಕಾಗಿಯೇ ಹಗಲು ರಾತ್ರಿ ಎಂಬುದನ್ನು ನೋಡದೆ ದುಡಿದು ಹಣವನ್ನು ಕೂಡಿ ಮನೆ ಕಟ್ಟಲು ಪ್ರಯತ್ನ ಪಡುತ್ತಾರೆ. ಆದರೆ ಯಾವುದೇ ಒಂದು ಕೆಲಸ ಆಗಬೇಕು, ಯಾವುದೇ ಒಂದನ್ನು ಗಳಿಸಬೇಕು ಎಂದರೂ ಕಾಲ ಕೂಡಿ ಬರಬೇಕು ಅಲ್ಲವೇ? ಹೌದು, ಹಾಗೆಯೇ ಕೆಲವರ ಬಳಿ ತುಂಬ ಹಣ ಇರುತ್ತದೆ, ಆದರೂ ಕೂಡ ಸ್ವಂತ ಮನೆಯನ್ನು ಮಾಡಿಕೊಳ್ಳಲು ಆಗುವುದಿಲ್ಲ. ಅದು ಏಕೆಂದರೆ ದೇವರ ಅನುಗ್ರಹ ಕೂಡ ಸಿಗಬೇಕು, ಜೊತೆಗೆ ನಮ್ಮ ಗ್ರಹಗತಿಗಳು ಕೂಡ ಸರಿ ಇರಬೇಕು. ಹಾಗೆ ಇದ್ದರೆ ಮಾತ್ರ ನಾವು ಅಂದುಕೊಂಡ ಕೆಲಸಗಳು ಸಾಗಲು ಸಾಧ್ಯ. ಹಾಗೆಯೇ ನಿತ್ಯ ಭೂವರಾಹ ಸ್ವಾಮಿಯನ್ನು ನಿತ್ಯ ಭಕ್ತಿಯಿಂದ ಪೂಜೆ ಮಾಡಬೇಕು ಹಾಗೂ 21 ಬಾರಿ ಮಂತ್ರವನ್ನು ಭಕ್ತಿಯಿಂದ ಹೇಳುತ್ತಾ ಬಂದರೆ ಅತಿ ಶೀಘ್ರದಲ್ಲಿ ಸ್ವಂತ ಮನೆ ಮಾಡಿಕೊಳ್ಳಬಹುದು ಹಾಗೂ ಸ್ವಂತ ಸೈಟ್ ಕೂಡ ಮಾಡಿಕೊಳ್ಳಬಹುದು. ಜೊತೆಗೆ ಯಾವುದೇ ರೀತಿಯ ಭೂಮಿಯನ್ನು ಖರೀದಿ ಮಾಡಲು ಸಮಸ್ಯೆ ಆಗುತ್ತಾ ಇದ್ದರೆ ಅಂಥವರು ಭೂವರಾಹ ಸ್ವಾಮಿಯನ್ನು ಆರಾಧನೆ ಮಾಡಬೇಕು ಹಾಗೂ ನಿತ್ಯ ಬೆಳಿಗ್ಗೆ ಭಕ್ತಿಯಿಂದ ಭೂವರಾಹ ಸ್ವಾಮಿಯ ಈ ಮಂತ್ರವನ್ನು 21 ಬಾರಿ ಪಠನೆ ಮಾಡಬೇಕು. ಅದು ಯಾವ ಮಂತ್ರ ಎಂದರೆ ಓಂ ನಮೋ ಭಗವತೆ ವರಾಹ ರೂಪಯೇ ಭೂಭೃವಸ್ವ ಪತಯೇ ಭೂಪತಿತ್ವಂ ಮೇ ದೇಹಿ ದಾಪಯ ಸ್ವಾಹ. ತಪ್ಪದೇ ಈ ಮಂತ್ರವನ್ನು ಭಕ್ತಿಯಿಂದ ನಿತ್ಯ ಹೇಳಬೇಕು. ಭೂವರಾಹಸ್ವಾಮಿ ಫೋಟೋ ಇದ್ದರೆ ಅದರ ಮುಂದೆ ಕುಳಿತು ಹೇಳಬೇಕು, ಇಲ್ಲ ಎಂದರೆ ನಿಮ್ಮ ಮನೆಯಲ್ಲೇ ಇರುವ ದೇವರ ಫೋಟೋ ಮುಂದೆ ಕುಳಿತು ಕೂಡ ಹೇಳಬಹುದು. ಸಾಧ್ಯವಾದಷ್ಟು ಭೂವರಾಹಸ್ವಾಮಿ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡಿ ಮಂತ್ರವನ್ನು ಜಪಿಸಿ. ಖಂಡಿತವಾಗಿಯೂ ಸ್ವಲ್ಪ ದಿನಗಳಲ್ಲಿ ನೀವು ಅಂದುಕೊಂಡ ಕೆಲಸ ಆಗುತ್ತದೆ. ನಿಮ್ಮ ಕನಸು ಆದ ಸ್ವಂತ ಮನೆ ನೀವು ಮಾಡಿಕೊಳ್ಳುತ್ತೀರಾ ಹಾಗೂ ಯಾವುದೇ ಭೂಮಿ ಸಮಸ್ಯೆ ಇದ್ದರೂ ದೂರ ಆಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.